VIDWATH ACADEMY YouTube ಚಾನಲ್ಗೆ ಸ್ವಾಗತ. ಖಾಸಗಿ ವೈದ್ಯಕೀಯ ಕಾಲೇಜು ಶುಲ್ಕ 10%ರಷ್ಟು ಹೆಚ್ಚಳ. ಯಾವುದು government seat in private college 40% seat ಏನಿದೆ ಅದು ಪ್ಲಸ್ ಪ್ರೈವೇಟ್ ಸೀಟು ಅಂತೇಳಿ 40% ಬರುತ್ತಲ್ಲ, ಆ ಸೀಟುಗಳಿಗೆ 10% ಹೆಚ್ಚಳವನ್ನು ಮಾಡಲಾಗಿದೆ. ಸರ್ಕಾರಿ ವೈದ್ಯಕೀಯ ಕಾಲೇಜುಗಳ ಶುಲ್ಕದಲ್ಲಿ ಯಾವುದೇ ಹೆಚ್ಚಳ ಆಗಿಲ್ಲ. ತಾವು ಗಮನಿಸ್ತಿರ್ಬೋದು, ಸರ್ಕಾರ ಯಾವುದು ಖಾಸಗಿ ಕಾಲೇಜು ಆಡಳಿತ ಮಂಡಳಿಗಳು 15%ರಿಂದ 20ರವರೆಗೆ ಶುಲ್ಕ ಹೆಚ್ಚಳಕ್ಕೆ ಮನವಿಯನ್ನು ಮಾಡಲಾಗಿತ್ತು. ಸರ್ಕಾರ 10%ರಷ್ಟು ಹೆಚ್ಚಳ ಮಾಡಿದೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಹಂಚಿಕೆ ಮಾಡುವ ಸರ್ಕಾರಿ ಕೋಟಾದ ಸೀಟುಗಳಿಗೆ 1.40 ಲಕ್ಷ, 1,40,000 ರೂಪಾಯಿ ಮತ್ತು ಖಾಸಗಿ ಕೋಟಾದ ಸೀಟುಗಳಿಗೆ 11,88,000 ಲಕ್ಷ ನಿಗದಿ ಮಾಡಲಾಗಿದೆ ಎಂದು ವೈದ್ಯಕೀಯ ಶಿಕ್ಷಣ ಸಚಿವ ಶರಣ ಪ್ರಕಾಶ್ ಪಾಟೀಲ್ ಹೇಳಿದ್ದಾರೆ. ಸೊ ಅಂದರೆ ಟ್ಯೂಷನ್ ಫೀಸ್ಗೆ ಹೆಚ್ಚು ಮಾಡಲಾಗಿದೆ 10%. ಅದು ಹೋದ ಸರಿ ಎಷ್ಟಿತ್ತು, ಈ ಸರಿ ಎಷ್ಟಾಗುತ್ತೆ ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ತಾವು ಗಮನಿಸ್ತಿರ್ಬೋದು ಇಲ್ಲಿ ನೋಡಿ, ಟ್ಯೂಷನ್ ಫೀಸ್ ಇದೆಯಲ್ಲ, ಈ ಫೀಸ್ಗೆ 10% ಹೆಚ್ಚಳ. ಹೋದ ವರ್ಷದಲ್ಲಿ ಎಷ್ಟಿತ್ತು? 1,28,746 ರೂಪಾಯಿ ಇತ್ತು. ಅದಕ್ಕೆ 10% ಹೆಚ್ಚಳ ಅಂದರೆ ಅದೆಷ್ಟಾಗುತ್ತೆ? 12,875 ರೂಪಾಯಿ ಹೆಚ್ಚಳ ಆಗುತ್ತೆ. ಸೊ ಅಲ್ಲಿಗೆ ಟೋಟಲ್ ಟ್ಯೂಷನ್ ಫೀಸ್ ಎಷ್ಟಾಯಿತು? 1,28,746 ರೂಪಾಯಿ ಇದ್ದದ್ದು ಟ್ಯೂಷನ್ ಫೀಸು. ತಾವು ಗಮನಿಸಿ, 1,41,621 ರೂಪಾಯಿ ಟ್ಯೂಷನ್ ಫೀಸ್ ಆಯಿತು. ಇದು ಒಂದೇ ಟ್ಯೂಷನ್ ಫೀಸ್. ಇದಕ್ಕೆ ಮತ್ತು ಸಪ್ರೇಟ್ ಯೂನಿವರ್ಸಿಟಿ ರಿಜಿಸ್ಟ್ರೇಷನ್ ಫೀಸ್ ಇದೆ 41,950. ಇದು ಕಾಲೇಜಿಂದ ಕಾಲೇಜಿಗೆ ಬೇರೆ ಬೇರೆ ಆಗುತ್ತೆ. ನಂತರ ಇತರೆ ಫೀಸುಗಳು ಅದೊಂದು 15,000 ರೂಪಾಯಿ ಬರ್ಬೋದು. ಒಟ್ಟಾರೆ ಟೋಟಲ್ ಫೀಸು ಹೋದ ಸರಿ 1,68,908 ಈ ಒಂದು ಕಾಲೇಜಿನಲ್ಲಿ. ಯೂನಿವರ್ಸಿಟಿ ರಿಜಿಸ್ಟ್ರೇಷನ್ ಫೀಸು ಮತ್ತು ಇತರೆ ಫೀಸುಗಳು ಕಾಲೇಜಿಂದ ಕಾಲೇಜಿಗೆ ಬೇರೆ ಬೇರೆ ಆಗುತ್ತೆ. ಆ ಕಾಲೇಜು ಮತ್ತು ಯೂನಿವರ್ಸಿಟಿ ರಿಜಿಸ್ಟ್ರೇಷನ್ ಫೀಸಿಗೆ ಅನುಗುಣವಾಗಿ ಫೀಸು ಹೆಚ್ಚಳ ಆಗುತ್ತೆ. 1,41,620 ರೂಪಾಯಿ. ಟ್ಯೂಷನ್ ಫೀಸು 1,28,746 ಇದ್ದುದು 1,41,620 ರೂಪಾಯಿ ಆಗಿದೆ. ಇನ್ನು ಉಳಿದಂತೆ ಯೂನಿವರ್ಸಿಟಿ ರಿಜಿಸ್ಟ್ರೇಷನ್ ಫೀಸು ಇತರೆ ಫೀಸು ಸೇರಿ ಅದು ಬೇರೆ ಆಗುತ್ತೆ. 1,70,000, 75,000ದ ಮೇಲೂ ಕೂಡ ಆಗಬಹುದು. ನಂತರ fees for private seat ಇದೆಯಲ್ಲ, ಅದು ಎಷ್ಟಿತ್ತು ಹೋದ ವರ್ಷ? 10,80,152 ಇತ್ತು. 10,80,152 ಇತ್ತು. ಅದಕ್ಕೆ 10% ಹೆಚ್ಚಳ ಅಂತ ಅಂದರೆ ನೋಡಿ ಅದೆಷ್ಟಾಗುತ್ತೆ ಅಂತ ಹೇಳಿ, 1,08,015 ರೂಪಾಯಿ, 1,08,015 ರೂಪಾಯಿ ಹೆಚ್ಚಳ ಆಗುತ್ತೆ. 10,80,152 ರೂಪಾಯಿಗೆ 10% ಹೆಚ್ಚಳ ಅಂದರೆ. ಸೊ ಅಲ್ಲಿಗೆ ಟೋಟಲ್ ಫೀಸು ಅಂದರೆ ಟ್ಯೂಷನ್ ಫೀಸ್ ಮಾತ್ರ ನಾನು ಹೇಳ್ತೀನಿ, ಯೂನಿವರ್ಸಿಟಿ ರಿಜಿಸ್ಟ್ರೇಷನ್ ಫೀಸು ಇತರ ಫೀಸು ಸೇರಿಲ್ಲ. ಟೋಟಲ್ ಎಷ್ಟಾಗುತ್ತೆ? 11,88,167 ರೂಪಾಯಿ.
ಇದಕ್ಕೆ ಮತ್ತೆ ಯೂನಿವರ್ಸಿಟಿ ರಿಜಿಸ್ಟ್ರೇಷನ್ ಫೀಸ್ ನೋಡಿ, ಯೂನಿವರ್ಸಿಟಿ ರಿಜಿಸ್ಟ್ರೇಷನ್ ಫೀಸು ತಾವು ಗಮನಿಸ್ತಾ ಇದ್ದೀರಿ. ಈ ಒಂದು ಕಾಲೇಜಲ್ಲಿ 41,950 ಇದೆ, ಇದ್ರಾಗ 11,950 ಇದೆ. ಇತರೆ ಫೀಸು ಅಂದರೆ ಅದು ಒಂದು 15,000, 14,000, 12,000 ಈ ಥರ ವೇರಿಯೇಷನ್ಸ್ ಇರುತ್ತೆ ಟೋಟಲಿ ಟ್ಯೂಷನ್ ಫೀಸ್ಗೆ ಸಂಬಂಧಪಟ್ಟಂತೆ. ಹಾಗಾಗಿ ಗವರ್ನಮೆಂಟ್ ಸೀಟ್ ಇನ್ ಪ್ರೈವೇಟ್ ಕಾಲೇಜಿನ ಟ್ಯೂಷನ್ ಫೀಸು 1,41,621 ಆಗಿದೆ. 1,28,746 ಇದ್ದದ್ದು 1,41,621 ಆಗಿದೆ. Private seat in private college 10,80,152 ಇದ್ದದ್ದು 11,88,167 ಆಗಿದೆ. ಇದಿಷ್ಟು ಮಾಹಿತಿ 10%ರಷ್ಟು ಶುಲ್ಕ ಹೆಚ್ಚಳಕ್ಕೆ ಸಂಬಂಧಪಟ್ಟಂಥ ವಿಚಾರ ಆಗಿತ್ತು.